ಹೋರಾಟ ಸಮಿತಿಯಿಂದ ಬರತಕ್ಕಂಥ ಈ ಪ್ರೆಸ್ ಮೀಟ್ರದಲ್ಲಿ ಎಲ್ಲ ಹೋರಾಟ ಸಮಿತಿ ಪದಾಧಿಕಾರಿಗಳೇ ರೈತ ಸಂಘದ ಎಲ್ಲ ಪದಾಧಿಕಾರಿಗಳೇ ಇನ್ನುಳಿದ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ ಪತ್ರಕರ್ತರೇ ಸುದ್ದಿ ಮಾಧ್ಯಮದವರೆತವೆಲ್ಲರಿಗೂ ಶೂ ಶರಣ ಈಗಾಗಲೇ ಎಲ್ಲ ಪದಾಧಿಕಾರಿಗಳು ತಮ್ಮ ಅಭಿಪ್ರಾಯವನ್ನು ತಿಳಿಸಿಕೊಟ್ಟಿದ ಇದು ಮೂವತ್ತು ವರ್ಷದ ಹೋರಾಟ ಇದೆ ಇದರ ಸಲುವಾಗಿ ನಮ್ಮ ಭಾಗದ ಅನೇಕ ಹಿರಿಯರು ಸ್ವಾಮೀಜಿಯವರು ಪ್ರತಿಭಟನೆ ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿ ಅವರು ಇವತ್ತು ಲಿಂಗೈಕ್ಯರಾಗಿರ್ತಕ್ಕಂಥದ್ದು ನಮ್ಮ ಕಣ್ ಮುಂದಿದೆ ಅವರ ಕನಸು ನಮ್ಮ ಎಲ್ಲರ ಕನಸು ನನಸಾಗಬೇಕು ಅಂತಂದ್ರೆ ಈ ಬರುವ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ದಿವಸ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ನಾವೀಗ ಮಾಡ್ಲಾಗ್ತದೆ ಬಹಳಷ್ಟು ಉಪವಾಸ ಪ್ರತಿಭಟನೆ ಪಾದಯಾತ್ರೆ ಇವೆಲ್ಲವನ್ನು ನಾವು ಚಿಕ್ಕೋಡಿ ಭಾಗದ ಎಲ್ಲ ರೈತ ಸಂಘಟನೆಯವರು ಮತ್ತು ಪದಾಧಿಕಾರಿಗಳು ಎಲ್ಲ ಹಳ್ಳಿ ಜನ ಸೇರಿಕೊಂಡು ಭಾಳಷ್ಟು ನಾವು ಮಾಡಿದೆವು ಇವೆಲ್ಲ ಸರ್ಕಾರದ ಮಟ್ಟದಲ್ಲಿ ಹೋಗಿ ಮುಟ್ಟಿದಾವ ಸ್ವತಃ ನಾವೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊದಲು ಮುಖ್ಯಮಂತ್ರಿ ಇದ್ದಾಗ ಚಿಕ್ಕೋಡಿ ಎಲ್ಲ ಪದಾಧಿಕಾರಿಗಳು ಹೋರಾಟ ಸಮಿತಿ ಎಲ್ಲ ಪದಾಯಕ ಹೋದಾಗ ನಿಮ್ಮ ಭಾಗದ ಶಾಸಕರು ಎಲ್ಲರೂ ಒಕ್ಕೂರ್ಲಿಂದ ಒಪ್ಕೊಂಡ್ರೆ ಇವತ್ತು ನಾನು ಜಿಲ್ಲಾ ಘೋಷಣೆ ಮಾಡ್ತಾನು ಅಂತಂದು ಸಿದ್ದರಾಮಯ್ಯ ಅವಾಗ ಹೇಳಿದ್ರ ಮೊದಲು ಮುಖ್ಯಮಂತ್ರಿ ಆಗಿದ್ದಾಗ ಅದ್ರ ಮತ್ತಿವತ್ತು ನಾವು ಐದಾರು ನಾಲ್ಕೈದು ವರ್ಷ ಮಾತ್ರ ಹೋದ್ರು ಆದರೂ ಜಿಲ್ಲಾ ಆಗಿಲ್ಲ ಗೋಪಾಕದವರು ಕೂಡ ಜಿಲ್ಲಾ ಹೋರಾಟ ಸಮಿತಿ ಅವರು ಕೂಡ ಮೇಲಿನ ಮೇಲೆ ಪ್ರತಿಭಟನೆ ಸತ್ಯಾಗ್ರಹ ಮನವಿ ಕೊಡ್ತಕ್ಕಂಥದ್ದು ನಾವು ಪೇಪರ್ ನೋಡ್ತಾ ಇದೀವಿ ಅಲ್ಲಿನೂ ಕೂಡ ಸಂಪಾದನಾ ಮಠ ಸ್ವಾಮಿಗಳು ಅಲ್ಲಿನ ಸಂಪಾದನ ಮಟ್ಟ ಇದೆ ಗುಕಾಕದಲ್ಲಿ ಅವರು ಆ ಪ್ರತಿಭಟನೆ ಹೋರಾಟ ತೋರಿಸಿದ್ದಾರೆ ಇದು ನಮ್ಮ ಸಂಪಾದನೆ ಮಠಾಯಿತು ನಾವಿಲ್ಲಿ ತೋರಿಸ್ಕೊಂಡಿದ್ದೀವಿ ನಮ್ಮ ಉದ್ದೇಶ ಅದು ಆಗಲಿ ನಾವು ಗೋಕಾಕನೂ ಜಿಲ್ಲಾ ಆಗಲಿ ನಮ್ದು ಜಿಲ್ಲಾ ಆಗಲಿ ಮತ್ ಗೋಕಾಕದವರೇನೆ ಜಿಲ್ಲಾ ಇವತ್ತು ಉಸ್ತುವಾರಿ ಸವರದಾರ್ ಜಾರಕಿಹೊಳಿ ಅವರು ಅವರು ಕೂಡ ಮನಸ್ಸು ಮಾಡ್ಬೇಕು ಅದಕ್ಕಾಗಿ ಈ ಹಿಂದಿನ ಹೋರಾಟಗಳು ಪ್ರತಿಭಟನೆಗಳು ಮಾತ್ರ ನಾವು ಅದನ್ನ ಮಾಡೋದು ಬೇಡ ಈಗ ಏನು ಅವರೆಲ್ಲರೂ ನೋಡಿದಾರ ಈ ಸಮಸ್ಯೆಗಳ್ ಬರ್ತದೆ ಅತನಿ ತಾಲೂಕ ಕಾಗವಾಡ ತಾಲೂಕ ರಾಯಬಾಗ ತಾಲೂಕ ಕುಡ್ಸಿ ತಾಲೂಕು ಇರ್ತಕ್ಕಂಥ ಅನೇಕ ಸಮಸ್ಯೆಗಳು ಬಗೆಹರಿಬೇಕಂದ್ರೆ ಚಿಕ್ಕೋಡ್ಡಿ ಜಿಲ್ಲೆ ಆಗಬೇಕು ಎಷ್ಟಾಗಲಿ ನಮ್ಮ ಚಿಕ್ಕೋಡಿಯಲ್ಲಿ ಎಲ್ಲಾ ಆಫೀಸ್ಗಳು ಬಂದಾವ ಈಗಾಗಲೇ ಎಲ್ಲ ಆಫೀಸ್ ಆಗಿದಾವೆ ಡಿ ಸಿ ಒಂದು ಎಸ್ ಪಿ ಆಫೀಸ್ ಒಂದು ಆದ್ರೆ ಜಿಲ್ಲಾ ನ್ಯಾಯಾಲಯ ಆಗಿದೆ ಆಮೇಲೆ ಮತ್ತೆ ಕೆ ಎಸ್ ಆರ್ ಟಿ ಸಿ ಶಿಕ್ಷ ಮತ್ತೆ ಡಿ ಡಿ ಪಿ ಓ ಡಿ ಪಿ ಎಲ್ಲ ಆಫೀಸ್ಗಳು ನಮ್ಮ ಚಿಕ್ಕೋಡಿಯಲ್ಲಿ ಈಗಾಗಲೇ ಕೆಲಸ ನಿರ್ವಹಿಸುತ್ತಿದ್ದಾವೆ ಎಸ್ ಪಿ ಆಫೀಸ್ ಒಂದು ಡಿ ಸಿ ಆಫೀಸ್ ಎರಡು ಆಫೀಸ್ ಬಂದ್ರೆ ಮುಗಿದ ಜಿಲ್ಲಾ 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 ಕೆಲಸ ಆದರೆ ಸರ್ಕಾರ ಘೋಷಣೆ ಮಾಡ್ಬೇಕು ಶೈಕ್ಷಣಿಕ ಜಿಲ್ಲೆ ಅಂತಕ್ಕಂಥದ್ದು ಬಾವರ್ ಸಾಧ್ಯ ಘೋಷಣೆ ಮಾಡಿ ಆದರೆ ಕಂದಾಯ ಜಿಲ್ಲಾ ಆಗಬೇಕು ಅಂತಕ್ಕಂಥ ಇಚ್ಛೆ ನಮ್ಮಲ್ಲದೆ ಮತ್ತು ಜನರ ಸುಲಭವಾಗಿತ್ತು ಇದು ಏನು ಜನರ ನಮ್ಮ ಭಾಗದ ಜನರಿಗೆ ಬೆಳವಣಿಗೆ ಹೋಗಿ ಬರಲಿಕ್ಕೆ ಭಾಳ ತೊಂದರೆ ಆಗಿದ್ದರಿಂದ ಘೋಷಣೆ ಆಗಬೇಕು ಅಕ್ಟೋಬರ್ ಎರಡು ಒಂದು ಲೈನ್ ಕೊಡೋಣ ಅವ್ರಿಗೆ ಅಕ್ಟೋಬರ್ ಎರಡು ದಿವಸ ಗಾಂಧಿ ಜಯಂತಿ ದಿವಸ ಗಾಂಧಿ ಅವರು ಅವರು ಅಹಿಂಸಾತ್ಮಕ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಾರ ಹಿಂಸೆ ಮಾಡಿಲ್ಲ ಅವರು ನಾವು ಇದು ಮೂವತ್ತು ವರ್ಷ ಏನು ಹಿಂಸೆ ಮಾಡಿಯಲ್ಲ ಯಾರಿಗೂ ತೊಂದರೆ ಆಗಲಾರ್ದಂಗೆ ಉಪವಾಸ ಬಂದ್ಲಾ ಪ್ರತಿಭಟನೆ ಯಾರು ಸಾ ವ್ಯಾಪಾರಸ್ಥರಿಗೆ ಸಾರ್ವಜನಿಕರಿಗೆ ನೌಕರ ನಾವು ಜಿಲ್ಲಾ ವಾರ್ಡ್ ಸಮಿತಿಯವರು ಇಲ್ಲಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಅದಕ್ಕೆ ಗಾಂಧಿಯವರಿಗೆ ಹಹಿಂಸಾತ್ಮಕವಾಗಿ ಹೋರಾಟ ಮಾಡಿ ದೇಶಕ್ಕೆ ನಾವು ಕೂಡ ಅಹಿಂಸಾತ್ಮಕವಾಗಿನೇ ಶಾಂತ ರೀತಿಯಿಂದ ಹೋರಾಟ ಪ್ರತಿಭಟನೆ ಮಾಡಿ ನಮ್ಮ ಚಿಕ್ಕೋಡಿ ಜಿಲ್ಲೆ ಜಿಲ್ಲೆಯನ್ನಾಗಿ ಮಾಡ್ಕೊಳ್ಳೋಣ ಮಾತನ್ನು ಕೂಡ ಹೇಳ್ತಾ ತಾವೆಲ್ಲ ಬಹಳಷ್ಟು ಹಳ್ಳಿಯಿಂದ ಆಗಮಿಸಿದಿರಿ ಇದೇನಿಡೀತಕ್ಕಂತ ಇನ್ನ ಬರ್ತಕ್ಕಂತಹ ನಿರ್ಮಾಣಗಳಲ್ಲಿ ಮತ್ತೊಮ್ಮೆ ನಾವು ಈ ಮುಖ್ಯಮಂತ್ರಿ ಆಗಲಿ ಜಿಲ್ಲಾ ನಮ್ಮ ನಮ್ಮ ಉಸ್ತುವಾರಿ ಕಡೆ ಮತ್ತೆ ನಾವು ಹೋಗಿ ಮತ್ತೊಂದು ಮನೆಗೆ ಕೊಡೋರ್ದೇವು ಅದನ್ನು ಕೊಟ್ಟು ಮನೆ ಮದುವೆ ಕೊಡ್ತೀವಿ ಆಮೇಲೆ ಮತ್ತೆ ಇಲ್ಲಿ ಅಕ್ಟೋಬರ್ ಎರಡರ ತಕ ನಾವು ಸ್ವಲ್ಪ ಅವ್ರಿಗೆ ಸಮಯ ಕೊಡೋನು ಆ ಟ್ರ್ಯಾಕ್ ಘೋಷಣೆ ಅಂತಂದ್ರೆ ನಾವು ಇಲ್ಲಿ ನಮ್ಮ ಹಿಂದಿನ ಹಿರಿಯಾಗಿರ್ತಕ್ಕಂಥ ಪೂಜ್ಯ ಲಿಂಗಕ್ಕೆ ಚಿಂತನೆ ಅಲ್ಲಪ್ಪುರ ಮಹಾಸ್ವಾಮಿಗಳು ಮತ್ತು ನಮ್ಮ ಮೊದಲಟ್ಟಿಯ ಬಿ ಆರ್ ಸಂಗಪ್ಪ ಅವರ ಕನಸು ನನಸು ಮಾಡೋಣ ಅನ್ನೋತಕ್ಕಂಥ ಮಾತನ್ನು ಕೂಡ ಹೇಳ್ತಾ ನೀವೆಲ್ಲರೂ ಬಹಳಷ್ಟು ಅಭಿಮಾನದಿಂದ ಪ್ರೀತಿಯಿಂದ ಬಹಳಷ್ಟು ಹೋರಾಟ ಪಡ್ಕೊಂಡಿದ್ದೀರಿ ನಿಮ್ಮ ಕನಸು ಕೂಡ ನನಸ ಆಗಬೇಕು ಅಂತಕ್ಕಂತ ಇಚ್ಛೆಯಿಂದ ಇವತ್ತು ಪ್ರೆಸ್ಮೆಂಟ್ ಕರೆದಿದ್ದೇವೆ ಇನ್ನು ಮುಂದಿನದಲ್ಲಿ ಮತ್ತೊಮ್ಮೆ ನಾವೆಲ್ಲ ಪದಾಧಿಕಾರಿಗಳು ಮೀಟಿಂಗ್ ಮಾಡಿ ನಾವು ಮುಂದಿನ ಈ ಚಳಿಗ ಅಧಿವೇಶನ ಮತ್ತೆ ಆಗಲಿಲ್ಲ ಅಂದ್ರೆ ಅಕ್ಟೋಬರ್ ಎರಡು ಆಗಲಿಲ್ಲಪ್ಪ ಅಂದ್ರೆ ಚಳಿಗ ಅಧಿವೇಶನ ಮತ್ತೆ ಏನ್ ಮಾಡೋಣ ಅನ್ನೋದನ್ನ ಚರ್ಚೆ ಮಾಡಿ ನಾವು ಮುಂದೆ ನಿಮಗೆ ತಿಳಿಸ್ತೀವಿ ಅನ್ನೋ ಮಾತು ಹೇಳ್ತಾ ಎರಡು ಮಾತಿಗೆ ನಾವೇನು ಓಡಾಟ ಚಾಲು ಮಾಡಿದ್ದೋ ಸೈಕಲ್ ಮಾಗ ಓಡಾಟ ಚಾಲು ಮಾಡಿದ್ವಿ ಇಪ್ಪತ್ತೆಂಟು ಮೂವತ್ತು ವರ್ಷ ಆಗಿರ್ಬೇಕು ಸರ್ಕಾರದ ಸೈಕಲ್ ಮಾಗ್ ಆಡಿದ್ದು ಹೋರಾಟ ಮಾಡಿದ್ವಿ ಹಚ್ಕೊಂಡು ಜಿಲ್ಲಾ ಬೇಕು ಚಿಕ್ಕೋಡು ಜಿಲ್ಲಾ ಬೇಕು ಅದು ಯಾಕೆ ನಮಗೆ ಬರ್ತಾ ಅಂದ್ರೆ ಜಯತ್ ಪಾಟೀಲ್ ಸಹೇಬ್ರ ಚಿಕ್ಕೋಡು ಜಿಲ್ಲಾ ಡಿಕ್ಲೇರ್ ಮಾಡಿದ್ರು ತುತ್ತು ಕೊಟ್ಟರು ಮತ್ತು ಕಸ್ಕೊಂಡ್ ಬಿಟ್ಟರು ನಮ್ ವಾಪಸ್ ಕಸ್ಕೊಳ್ಳ ನಾವು ಹೋರಾಟ ಚಾಲು ಮಾಡಿದ್ವಿ ಈ ಕ್ಯೂರ್ ವಕೀಲರ ಬಾಳ ಸಾಹೇಬ್ ಮತ್ತು ಈಗ ಭಾಳ ಜನ ಆಗ್ಲಿ ಹಾಕ್ಯಾವಳ ಸಾಹೇಬ್ರಾಗಲಿ ಕಟ್ಟಿಮಣಿ ಸಾಹೇಬ್ರಹ್ ವಡ್ಡರ್ ಸಾಹೇಬ್ರ ಭಾಳ ಜನ ಅಲ್ಲ ಎಮ್ ಶೆಟ್ಟಿ ವಕೀಲರ ಹಿರಿ ವಕೀಲರ ಅವರು ಹೋರಾಟದಾಗಿದ್ರು ಯಾರಿಲ್ಲ ನನಗಿಲ್ಲ ಚಿಂಚಣಿ ಅರ್ಜಗಳ ಚಿಂಚಣಿ ಅಜಗಳ ಚಿಕ್ಕೋಡಿ ಅರ್ಜಗಳ ಜೋಡ್ಯ ತೀರ್ಥ ಪಾಪ ಯಾವಾಗ ನಾವು ಫೋನ್ ಮಾಡಿದಾಗ ಹಜರ್ ಇಷ್ಟು ಸಹಕಾರ ಕೊಟ್ಟಿದ್ರು ಎಲ್ಲ ಜಿಲ್ಲಾ ಅದಕ್ಕೆ ಎಲ್ಲ ನಾವು ಒಳಗೆ ಕೊಡಬೇಕು ಆದ್ರೆ ಒಬ್ಬ ಅರ್ಧಗಳಿಗೆ ಕರ್ಕೊಂಡಿರೋ ದುಃಖ ಅನಸ್ಥಿತಿ ಆದ್ರೂ ನಾವು ಎಲ್ಲ ಸರ್ವಸ್ವರು ಪಾದದಾಗ ನಾವು ಕಂಡಿದ್ದೆವು ಸಂಪಾದನಾ ಮಹಾಸ್ವಾಮೀಜಿಗಳ ನೇತೃತ್ವ ಇದು ಜಿಲ್ಲಾ ಆಗಬೇಕು ಕೇಂದ್ರ ಸರ್ಕಾರ ಮೂವತ್ತೊಂದು ಒಳಗೆ ಮಾಡ್ಬೇಕಂತ ಈಗ ಗೆಡ್ಲೈನ್ ಕೊಟ್ಟಿತ್ತು ಅದ್ರ ಒಳಗೊಂಡಿವಂತಿ ತಾಲೂಕಾ ವಿಭಜನೆ ಜಿಲ್ಲಾ ವಿಭಜನೆ ಮಾಡ್ಕೊಡ್ರಿ ಆಗತ್ತೆ ನಂತರ ನಿಮಗೆ ಅವಕಾಶ ಇಲ್ಲ ಅಂತ ಅವ್ರು ಹೇಳಿದರು ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದರು ಈಗ ನಮ್ಮ ಚಿಕ್ಕೋಡು ಜಿಲ್ಲೆ ಪರವಾಗಿ ಈಗಾಗಲೇ ಅಲ್ಲಿ ಬ್ಯಾಟಿಂಗ್ ಮಾಡಿದವರು ಯಾರಪ್ಪ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬ್ಯಾಟಿಂಗ್ ಮಾಡಿದರು ಸಚಿ ಜಾರಕಿಹೊಳಿ ಮಾಡಿದರು ಪ್ರಕಾಶ್ ಹುಕ್ಕೇರ್ ಸಾ ಜೊಲ್ಲೆ ಅಕ್ಕ ಅವ್ಳು ಮಾಡಿದರು ಮಹೇಂದ್ರ ತಮ್ಮಣ್ಣವ್ರು ಮಾಡಿದರು ಸಾಕಷ್ಟು ಶ ಜನಪ್ರತಿಗಳು ಮಾಡಿದರು ಇನ್ನು ಕೆಲವೊಂದು ಮನೆ ಅಂಜೆ ಮೌನ ಇದ್ದಾರೆ ರೀ ಯಾಕೆ ಮೌನ ಇದ್ದಾರೆ ದೇವ್ರಿಗೆ ಗೊತ್ತಾ ಮತ್ತ್ ಯಾರೇ ಒಬ್ಬರು ದೊಡ್ಡ ಮನುಷ್ಯ ಅಂದ ಕಂಟಕ ಜಿಲ್ಲಾ ಮಾಡಕ್ಕೆ ಒಬ್ಬ ಮನುಷ್ಯ ಕಂಟಕ ದಿವಸ ಯಾರು ಕ್ಲಿಯರ್ ಮಾಡಬಹುದು ಆದ್ರೆ ಒಬ್ಬ ಮನುಷ್ಯ ಕಂಟಕ ಇದರಕ್ಕೆ ಚಲೋ ಕೆಲಸ ಮಾಡ್ಲಿಕ್ಕಾದ್ರೆ ಒಬ್ಬ ಕಂಟಕಬೇಕಾದ್ರೂ ಚಲೋ ಕೆಲಸ ಹಾಳಾಗಿಲ್ಲ ದೊಡ್ಡ ಕೆಲಸ ಏನಿದೆ ಯಾರಿಲ್ಲಾರನು ಆಗಿತಿರ್ತಾವ ಅದಕ್ಕೆ ಅಡ್ಡಗಾಡ್ ಹಾಕಿದವ್ರಿಗೆ ಇಷ್ಟು ಗೋಕಾಕದವ್ರಿಗೂ ಚಳ್ಳೆ ಅನ್ನ ತಿನ್ಸೋ ನಮಗೂ ಚಳಿ ಅನ್ನ ತಿರ್ತಾವ್ ನಮಗ ಗೋಕಾಕ್ ಜಿಲ್ಲಾ ಆದ್ರೆ ನಮ್ದೇನ ಇದಿಲ್ಲ ನಮ್ಗೆ ಅಬ್ಜೆಕ್ಷನ್ ಇಲ್ಲ ಮತ್ತೆ ನಮ್ಮ ಜಿಲ್ಲಾ ಅವ್ರು ಅಂಬೇಷನ್ ಇಲ್ಲ ಅದಕ್ಕೆ ಎರಡೋ ಜಿಲ್ಲಾ ನಾವು ಡಿಕ್ಲೇರ್ ಮಾಡಿದ್ರೆ ಈಗಾಗಲೇ ಹೇಳಿದ್ವಿ ಅವ್ರಿಗೂ ಆಗಲಿ ನಮ್ದು ಆಗಲಿ ನಮ್ದಾಗ ಅವ್ರು ಮಾಡ್ದಾಗ ವಿಚಾರ ಇಲ್ಲ ಅದಕ್ಕೆ ಜಾರಕಿಹೊಳಿ ಸಾಹೇಬ್ರ ಏನ್ತಿ ಕೂಡಲೇ ಜಾರಕಿಹೊಳಿ ಈಗ ನಮ್ಮ ರಾಯ್ ನಮ್ಮ ಬೆಳಗಾವಿ ಜಿಲ್ಲಾದಾಗ ಸಚಿವರಂತ ಜಾರಕಿಹೊಳಿ ಸಾಹೇಬ್ರ ಮತ್ತು ಲಕ್ಷ್ಮೀ ಅಬ್ಬಾಲಕಟ್ಟ ಸಚಿವರು ಅಲ್ಲರು ಇವ್ರಿಬ್ಬರು ಮನಸ್ಸು ಮಾಡಿದ್ರೆ ಆಗಿನಾಗ ಜಿಲ್ಲಾ ಆಗ್ತೈತಿ ಮತ್ತ್ ಈಗ ಸದ್ಯ ಅಧಿವೇಶನ ನಡೀತಿ ಅಧಿವೇಶನದೊಳಗೆ ಏನೈತಿ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಚಿಕ್ಕೋಡಿ ಮತ್ತು ಗೋಕಾಕ್ ಎರಡೂ ಮಾಡಲಿ ನಮ್ದಾಗ ತಕರಲ್ಲ ಜಿಲ್ಲಾ ಡಿಕ್ಲೇರ್ ಮಾಡಿ ಇಷ್ಟ ಹೋರಾಟ ಹೋರಾಟ ಫಲ ಸಿಗ್ಲಿ ಅಂತೇಳಿ ವಾಹಿನಿ ಮುಖಾಂತರ ಹೇಳಿಕ್ಕೆ ಮತ್ತೆ ಉತ್ತರ ಕರ್ನಾಟಕ ಅಭಿವೃದ್ಧಿನೂ ವಿಚಾರವಾಗಿ ಅವರು ಮಾತಾಡ್ಬೇಕಾಯ್ತು ಮಾತಾಡಿಲ್ಲ ಇದನ್ನ ನಾವು ಖಂಡಿಸ್ತೇವಿ ಇನ್ನು ಒಂದಿ ಎರಡ್ ದಿವ್ಸ ಐತಿ ಇನ್ನಾದ್ರೂ ಕೂಡ ಈ ಭಾಗದ ಶಾಸಕರು ಸದನದಾಗ ಧ್ವನಿ ಎತ್ತಬೇಕು ಈ ಭಾಗದ ಬಗ್ಗೆ ಜಿಲ್ಲಾ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ನಾವು ಈ ವ್ಯಕ್ತಿ ಮುಖಾಂತರ ಒತ್ತಾಯ ಮಾಡ್ತೇವಿ ಆ ಮತ್ತೆ ಕೇಂದ್ರ ಸರ್ಕಾರ ಕೂಡ ಅವ್ರಿಗೆ ಡೆಡ್ ಲೈನ್ ಕೊಟ್ಟಿತ್ತು ಸರ್ಕಾರಕ್ಕೆ ಅಧಿಕೃತವಾಗಿ ಆ ಸುತ್ತಲೇ ಮುಖಾಂತರ ಅವ್ರಿಗೆ ನೋಟಿಸ್ ಕೊಡೋದಾಗಲಿ ಮತ್ತೊಂದಾಗ್ಲಿ ಅಹ್ ಇವತ್ತಿನವರೆಗ ಕರ್ನಾಟಕ ಸರ್ಕಾರ ಆಗ್ಲಿ ರಾಜ್ಯದ ಜನಪ್ರತಿನಿಧಿ ಆಗ್ಲಿ ಆ ಆ ಸುತ್ತಲೆ ಬಗ್ಗೆ ಒಬ್ಬರು ಕೂಡ ಇವತ್ತಿನವರೆಗೂ ಮಾತಾಡಿಲ್ಲ ಅದನ್ನ ಈ ಭಾಗದ ಶಾಸಕರು ವಿರೋಧ ಪಕ್ಷ ನಾಯಕರು ಸರ್ಕಾರಕ್ಕೆ ಕೇಳೋ ಆಗ್ಬೇಕು ಕೇಂದ್ರ ಸರ್ಕಾರ ಕೊಟ್ಟಂತ ಸುತ್ತಲೇ ಬಗ್ಗೆ ಆ ಸರ್ಕಾರ ಏನು ಉತ್ತರ ಕೊಡ್ತಿತ್ತು ಅನ್ನೋದ ಫಸ್ಟ್ವಾಗಿ ಸರ್ಕಾರ ನಿಲುವು ಏನ್ ಅನ್ನೋದ ಆಗ್ಬೇಕಂತ ನಾ ವಿರೋಧ ಪಕ್ಷದವ್ರಿಗೆ ಈ ಅಲ್ಲಿ ಸದನದಾಗಿ ನೀವು ಕೇಳ್ರಿ ಅನ್ನೋದು ಒತ್ತಾಯ ಮಾಡ್ತೀವಿ ಆದಷ್ಟು ಬೇಗ ಆ ಡೆಡ್ ಲೈನ್ ಇರ್ಬೋದು ಈಗ ಜಿಲ್ಲಾ ವಿಭಜನೆ ಅಭಿವೃದ್ಧಿ ದೃಷ್ಟಿಯಿಂದ ಇರ್ಬೋದು ಮತ್ತೊಂದು ದೃಷ್ಟಿಯಿಂದ ಇರ್ಬೋದು ನಾವು ಕಳೆದ ಮೂವತ್ತು ವರ್ಷದಿಂದ ಈ ಭಾಗದ ಜನ ನಾವೆಲ್ಲ ಹಿರಿಯರು ಕೂಡಿ ಅಜ್ಜಗೋ ನೇತೃತ್ವ ಹೊರಾಕ್ ಮಾಡ್ಕೊತ ಬಂದ್ವಿ ಆ ದಯಮಾಡಿ ತಾವು ಅದನ್ನು ಪರಿಗಣಿಸಿ ಆದಷ್ಟು ಬೇಗ ವಿಭಜನೆ ಮಾಡ್ರಿ ಚಿಕ್ಕೋಡಿ ಜಿಲ್ಲಾ ಮಾಡ್ರಂತ ಈ ಅಜ್ಜಗಳ ನೇತೃತ್ವ ಈ ಸಭೆ ನೇತೃತ್ವ ವಹಿಸಿದ ಅವ್ರ ಮುಖಾಂತರ ನಾವು ಸರ್ಕಾರಕ್ಕೆ ಹೇಳ ಇಷ್ಟ ಆಗ್ಬಿಡ್ತೀನಿ